Hi guys, welcome to my channel. So ಇವತ್ತು ನಾನು Tanjore Painting ಬಗ್ಗೆ ಒಂದು ವಿಡಿಯೋ ಮಾಡ್ತಿದ್ದೇನೆ. ಸೊ ಯಾರಿಗಾದರೂ ಆರಿ ವರ್ಕ್ ನಮಗೆ ಕಷ್ಟ ಆಗುತ್ತೆ, ಏನಾದರೂ ಬ್ಲೌಸ್ ಡಿಸೈನ್ ಮಾಡಲಿಕ್ಕೆ ಬೇರೆ ಏನಾದರೂ ಮೆಥಡ್ ಇದೆ ಅಂದರೆ ಇದೆ, ಖಂಡಿತ ಇದೆ. ಅಂದರೆ Tanjore Painting design ಮಾಡಲಿಕ್ಕೆ ಇದು ಜಸ್ಟ್ ನಿಮಗೆ ಫ್ಯಾಬ್ರಿಕ್ ಪೇಂಟಿಂಗ್ ಮಾಡಲಿಕ್ಕೆ ಇದರ ಆನ್ಲೈನ್ ಕ್ಲಾಸ್ ನಾವು ಸ್ಟಾರ್ಟ್ ಮಾಡಿದ್ದೇವೆ. ಔಟ್ಸೈಡ್ ಇದರ ಪ್ರೈಸ್ ನಿಮಗೆ 7,000 8,000 ಇದೆ. ಬಟ್ ನಮ್ಮದು online class, pre recorded class just ನಾವು 999 ರುಪೀಸಿಗೆ ಸ್ಟಾರ್ಟ್ ಮಾಡಿದ್ದೇವೆ. ನೋಡ್ಬೋದು, ಲಿಟಲ್ ಕೃಷ್ಣ ಆಗಲಿ ಅಥವಾ ಫ್ಲವರ್ ಡಿಸೈನ್ ಆಗಲಿ ಅಥವಾ ಈ ಥರ ಫ್ಲವರ್ ಆಗಲಿ. ಸೊ ಇದೆಲ್ಲ ನಾವು ಬೇಸಿಕಲಿ ಹೇಳಿಕೊಡ್ತೇವೆ, ಅಂದರೆ ಸ್ಟಾರ್ಟಿಂಗ್ 2-3 ಡೇಸಲ್ಲಿ ಹೇಳಿಕೊಡ್ತೇವೆ ಈ ಡಿಸೈನ್ಸ್ ಎಲ್ಲ. ಮತ್ತು ನಿಮಗೆ ಬರೋದು ಈ ಥರದ್ದು, ಅಂದರೆ ಬ್ಲೌಸ್ ಬ್ಯಾಕ್ ನೆಕ್ಕಿಗೆ, ಸ್ಲೀವ್ಸ್ ಡಿಸೈನಿಗೆಲ್ಲ ಯೂಸ್ ಆಗುವಂತಹ ಡಿಸೈನ್ಸ್ ನೀವು ನೋಡ್ಬೋದು. ಇದರಲ್ಲಿ ನಿಮಗೆ fabric painting with stone work ಕೂಡ ಇದೆ. ಸ್ಟೋನ್ ಬೇಡ, ಈಗ ನಿಮಗೆ ಬೇಸಿಕ್ ಆರಿ ವರ್ಕ್ ಗೊತ್ತಿದೆ ಅಂದರೆ ಇದೀಗ ಬ್ಲ್ಯಾಕ್ ಔಟರ್ ಲೈನ್ ಕೊಟ್ಟಿದ್ದೇವಲ್ಲ, ಅದರ ಬದಲಿಗೆ ನಿಮಗೆ ಅದಕ್ಕೆ ಚೈನ್ ಸ್ಟಿಚ್ ಬೇಕಾದರೂ ಕೊಡ್ಬೋದು, ಆಯಿತಾ. ಇದು ಬ್ಲೌಸ್ ಡಿಸೈನ್ಗೆ ಯೂಸ್ ಆಗುವಂತಹ ಡಿಸೈನ್. ಸೊ ನೆಕ್ಸ್ಟ್ ನಾನು ತೋರಿಸ್ತಿರೋದು ನೋಡಿ, ಇದೊಂದು ಎಲಿಫೆಂಟ್ ಡಿಸೈನ್. ಇದು ಕೂಡ ತಾಂಜೋರ್ ಫ್ಯಾಬ್ರಿಕಲ್ಲಿ ಬರುವಂತಹ ಡಿಸೈನ್. ಇದು ಕೂಡ ನೀವು ಬ್ಲೌಸ್ ಡಿಸೈನಿಗೆಲ್ಲ ಯೂಸ್ ಮಾಡ್ಬೋದು. ಬ್ಲೌಸಿಗೆ, ಸಾರಿ ಬಾರ್ಡರಿಗೆ ಅಥವಾ ಕಿಡ್ಸ್ ಡ್ರೆಸ್ಸಿಗೆ ಈ ಥರ. ಇದೆಲ್ಲ ಕಂಪ್ಲೀಟ್ ಪೇಂಟಿಂಗ್, ಯಾವುದೇ ಆರಿ ವರ್ಕ್ ಇಲ್ಲ ಇದರಲ್ಲಿ. ನೀವು ಬೇಕು ಅಂತಾದರೆ ಇದಕ್ಕೆ ಔಟರ್ ಲೈನ್ ನೀವು ಚೈನ್ ಸ್ಟಿಚ್ ಬೇಕಾದರೂ ಕೊಡ್ಬೋದು, ಆಯಿತಾ. ಸೊ ಈ ರೀತಿ ಡಿಸೈನ್ಸ್ ಎಲ್ಲ ನಾವು ಹೇಳಿಕೊಡ್ತೇವೆ. ಕಂಪ್ಲೀಟ್ ಕ್ಲಿಯರ್ ಆಗಿ ಫುಲ್ ಒಂದು ಹಾಫ್ ಆನ್ ಅವರ್ ಇದ್ದು 30 ಮಿನಿಟ್ಸ್ ಇದು ವಿಡಿಯೋ ಇರುತ್ತೆ. ಸೊ ಆನ್ಲೈನ್ ಕ್ಲಾಸ್ ಅಂದರೆ ನೀವು ಪ್ರೀ ರೆಕಾರ್ಡೆಡ್ ವಿಡಿಯೋ ಆದ ಕಾರಣ ನೀವು ಮನೆಯಲ್ಲಿ ಕೆಲಸ ಆಗಿ ಅಥವಾ ನೀವು ಫ್ರೀ ಇರುವ ಟೈಮಲ್ಲಿ ಬೇಕಾದರೂ ಕಲಿಬೋದು. ಕ್ಲಾಸ್ ಮುಗಿದ ಮೇಲೆ ನಾವು ವಿಡಿಯೋ ಡಿಲೀಟ್ ಮಾಡೋದಿಲ್ಲ. ನೀವು ಎನಿ ಟೈಮ್ ಮಾಡಿ ಕಳಿಸಿದ್ರು ಅದರಲ್ಲಿ ಏನಾದರೂ ಡೌಟ್ಸ್ ಇದ್ದರೆ ಕೇಳಿದರೆ ನಾವು ಆನ್ಸರ್ ಕೊಡ್ತೇವೆ. ಬಟ್ ಸಂಜೆ ಬೆಳಿಗ್ಗೆಯಿಂದ ಸಂಜೆ ಒಳಗಡೆ ನೀವು ಡೌಟ್ಸ್ ಕ್ಲಿಯರ್ ಮಾಡಬೇಕು. ನೈಟ್ ಎಲ್ಲ ಕಾಲ್ ಮೆಸೇಜ್ ಎಲ್ಲ ಮಾಡಿದರೆ ಡಿಸ್ಟರ್ಬ್ ಆಗುತ್ತೆ ನಮ್ಗೆ ಕೂಡ, ಯಾಕಂದ್ರೆ ನಮ್ಗೆ ಕೂಡ ಕೆಲಸ ಇರುತ್ತಲ್ಲ ಬೇರೆ. ಸೊ ಹಾಗಾಗಿ ಅಂದರೆ ನನಗೆ ನೆಕ್ಸ್ಟ್ ಡೇದು ವೀಡಿಯೋ ಎಲ್ಲ ನಾನಂದರೆ ಆವತ್ತವತ್ತೇ ವೀಡಿಯೋ ರೆಕಾರ್ಡ್ ಮಾಡಿ ಕಳಿಸೋದು. ಅಂದರೆ ತುಂಬ ದಿನ ಇಟ್ಟು ವೀಡಿಯೋ ಹಾಗೆ ರೆಕಾರ್ಡ್ ಮಾಡಲ್ಲ. ಆವತ್ತವತ್ತು ಯಾವುದೆಲ್ಲ ಲೇಟೆಸ್ಟ್ ಡಿಸೈನ್ ಬರುತ್ತೆ ತಾಂಜೋರ್ ಪೇಂಟಿಂಗಲ್ಲಿ ಅದನ್ನೆಲ್ಲ ನಾನು ಮಾಡಿ ಸ್ಟೂಡೆಂಟಿಗೆ ಕಳಿಸ್ತಾ ಇರ್ತೇನೆ. ಈಗ ಆಲ್ರೆಡಿ ನಮ್ಮ ಬ್ಯಾಚಸ್ ಸ್ಟಾರ್ಟ್ ಆಗಿದೆ, ಅಂದರೆ ನೀವು ಎನಿ ಟೈಮ್ ಜಾಯ್ನ್ ಆಗ್ಬೋದು. ಪ್ರೀ ರೆಕಾರ್ಡೆಡ್ ವೀಡಿಯೋ ಕ್ಲಾಸ್ ನೋಡ್ಬೋದು. ಲಿಟಲ್ ಕೃಷ್ಣ ಎಲ್ಲ ಕೆಲವರು ತಾಂಜೋರ್ ಪೇಂಟಿಂಗಲ್ಲಿ ನಿಮಗೆ ಒಂದು 20 ಡೇಸ್ ಆದಮೇಲೆ ಕಳಿಸ್ತಾರೆ. ಬಟ್ ಇದು ನಾನು ಮೂರನೇ ದಿನಕ್ಕೆ ಲಿಟಲ್ ಕೃಷ್ಣ ಆಗಲಿ ಅಥವಾ ಈ ಥರ ಫ್ಲವರ್ ಡಿಸೈನ್, ಮತ್ತು ಇದು ಫೋರ್ತ್ ಕ್ಲಾಸ್ ನಮ್ಮದು, ಇದು ಫಿಫ್ತ್ ಕ್ಲಾಸ್ ನಮ್ಮದು, ಇದು ಸಿಕ್ಸ್ತ್ ಕ್ಲಾಸ್ ಎಲಿಫೆಂಟ್ ಡಿಸೈನ್ ನೋಡ್ಬೋದು ಎಷ್ಟು ನೀಟ್. ನೀವು ಕೇಳ್ಬೋದು, ಇಲ್ಲ ಮೇಡಮ್ ನಮಗೆ ಕಲೀಲಿಕ್ಕೆ ಇಂಟ್ರೆಸ್ಟ್ ಇದೆ ಬಟ್ ನಮಗೆ ಡಿಸೈನ್ ಮಾಡಲಿಕ್ಕೆ ಆಗಲ್ಲ ಅಂದರೆ ಅದಕ್ಕೂ ನಮ್ಮ ಹತ್ರ ಸೊಲ್ಯೂಷನ್ ಇದೆ. ನಿಮಗೆ ಡಿಸೈನ್ ಮಾಡಲಿಕ್ಕೆ ಗೊತ್ತಿಲ್ಲ ಅಂದರೆ ನಾವು ಹೇಗೆ ಟ್ರೇಸ್ ಮಾಡಬೇಕು ಅಂತ ಈಸಿ ಮೆಥಡಲ್ಲಿ ಹೇಳಿಕೊಡ್ತೇವೆ. ತುಂಬ ಈಸಿ ಮೆಥಡ್, ತುಂಬ ಸಿಂಪಲ್ ಮೆಥಡಲ್ಲಿ ಹೇಳಿಕೊಡ್ತೇವೆ. ಸೊ ಇನ್ನೊಂದು ನಾನು ಒಂದು ಬ್ಲೌಸ್ ಡಿಸೈನ್ ಥರನೇ ಮಾಡಿದ್ದೇನೆ ನೋಡಿ. ಇದು ನಾನು ಲಾಸ್ಟ್ ಒಮ್ಮೆ ವಿಡಿಯೋ ಹಾಕಿದ್ದೆ. ಸೊ ನೋಡಿ, ಇದು ಕೂಡ ಇದಕ್ಕೆ ನಾನು ಇದು ನೋಡಿ, ಇದು ಡಿಸೈನಿಗೆ ಔಟರ್ ಲೈನ್ ಬ್ಲ್ಯಾಕ್ ಕಲರ್ ಕೊಡಲಿಲ್ಲ ನಾನು, ಇದಕ್ಕೆ ಚೈನ್ ಸ್ಟಿಚ್ ಕೊಟ್ಟದ್ದು ನೋಡಿ. ಚೈನ್ ಸ್ಟಿಚ್ ಕೊಡುವಾಗ ನಿಮಗೆ ಸೇಮ್ ಆರಿ ವರ್ಕ್ ಥರನೇ ಬರುತ್ತೆ.
ನೋಡಿ, ಇದು ಒಂದು ಪಿಕಾಕ್ ಡಿಸೈನ್ ಮಾಡಿದೆ ನಾನು ಬ್ಯಾಕ್ ನೆಕ್ಕಿಗೆ. ಸೊ ಇದು ಕೂಡ ನೋಡ್ಬೋದು ನೀವು, ಎಷ್ಟು ನೀಟಾಗಿ ಬಂದಿದೆ. ನಿಮಗೆ ಆರಿ ವರ್ಕ್ ಬರಲ್ಲ, ನಮ್ಗೆ ಕಷ್ಟ ಆಗುತ್ತೆ, ಚೈನ್ ಸ್ಟಿಚ್ ಬರಲ್ಲ ಅಂದರೆ ಪರವಾಗಿಲ್ಲ, ಅದರ ಔಟರ್ ಲೈನ್ಗೆ ಬ್ಲ್ಯಾಕ್ ಕಲರ್ ಅಥವಾ ಬೇರೆ ಕಲರ್ಸ್ ಕೊಡ್ಬೋದು. ಸೊ ನಿಮಗೆ ಆರಿ ವರ್ಕ್ ಕಲೀಲಿಕ್ಕೆ ಇಂಟ್ರೆಸ್ಟ್ ಇದೆ, ಬಟ್ ತುಂಬ ಕಷ್ಟ ಆಗ್ತಿದೆ, ಬರ್ತೇ ಇಲ್ಲ ಅಂದರೆ ನೀವು Tanjore Painting ಕಲಿಬೋದು. ಯಾಕಂದರೆ ಈಗ ಆರಿ ವರ್ಕ್ ಆದಮೇಲೆ ನೆಕ್ಸ್ಟ್ ನಾವು ಬ್ಲೌಸಿಗೆ, ಡ್ರೆಸ್ಸಿಗೆಲ್ಲ ಯೂಸ್ ಮಾಡುವಂಥದ್ದೇ Tanjore Painting. So ಈಗ ಇದು ಟ್ರೆಂಡಿಂಗಲ್ಲಿ ಬರ್ತಾ ಇದೆ, ಬಿಸ್ನೆಸ್ ಮಾಡ್ಬೋದು. ಮತ್ತು ಡಿಸೈನ್ ಕೂಡ ಈಗ ಟ್ರೆಂಡಿಂಗಲ್ಲಿ ಬರ್ತಾ ಇದೆ. ಮೊದಲೆಲ್ಲ ಇರಲಿಲ್ಲ, ಅಂದರೆ ಇತ್ತು, ಬಟ್ ಡ್ರೆಸ್ಸಿಗೆ ಯಾರು ಅಷ್ಟು ಮಾಡ್ತಿರ್ಲಿಲ್ಲ. ಬಟ್ ಈಗ ಹೈಯೆಸ್ಟ್ ಜನ ಬ್ಲೌಸಿಗೆಲ್ಲ ಮಾಡ್ತಿದ್ದಾರೆ ಆರಿ ವರ್ಕ್ ಥರನೇ. ಸೊ ನೀವು ನಮ್ಮ ಕ್ಲಾಸಿಗೆ ಜಾಯ್ನ್ ಆದರೆ ಜಸ್ಟ್ 999 ರುಪೀಸಿಗೆ, ಹೆವಿ ಅಮೌಂಟ್ ಏನಿಲ್ಲ, ಜಸ್ಟ್ 999 ರುಪೀಸಿಗೆ 15 ಕ್ಲಾಸಸ್ ಇರುತ್ತೆ. ಒಂದು ತಿಂಗಳ ಕ್ಲಾಸ್, 2 ದಿನಕ್ಕೆ ಒಂದು ವಿಡಿಯೋ. ನೀವು ಏನೇ ಡೌಟ್ಸ್ ಇದರಲ್ಲಿ ಡೌಟ್ಸ್ ಏನು ಬರಲ್ಲ ನಿಮಗೆ, ಯಾಕಂದರೆ ನಾವು ಅಷ್ಟು ಕ್ಲಿಯರಾಗಿ ನಿಮಗೆ ಎಕ್ಸ್ಪ್ಲೈನ್ ಮಾಡ್ತೇವೆ ವಿಡಿಯೋದಲ್ಲಿ. ಮತ್ತೆ ಕೂಡ ಡೌಟ್ಸ್ ಉಂಟು ಅಂದರೆ ನೀವು ಬೇಕಾದರೆ ಕಾಲ್ ಅಥವಾ ಮೆಸೇಜ್ ಮಾಡ್ಬೋದು. ಓಕೆ ಅಲ್ವಾ? ಯಾರಿಗಾದರೂ ಇಂಟ್ರೆಸ್ಟ್ ಇದ್ದರೆ ನನಗೆ ಕಾಂಟ್ಯಾಕ್ಟ್ ಮಾಡಿ. ನಾನು ಫಸ್ಟ್ ಕಮೆಂಟಲ್ಲಿ ನನ್ನ ನಂಬರ್ ಕೊಟ್ಟಿರ್ತೇನೆ. Thank you.